ಇದೆಲ್ಲ ಹಂಡ್ರೆಡ್ ಗ್ರಾಮ್ ಬರುತ್ತೆ.
ಓಕೆ, ಇದು ಎಷ್ಟು ಬರುತ್ತೆ?
ಇದೆಲ್ಲ ಅಷ್ಟೇ ma'am, seven thousand, nine thousand.
ಈ ಸೀರೆ ತೊಗೊಂಡಿದ್ದೀನಿ, ಒಂದು ತ್ರೀ ಸೀರೆ ತೊಗೊಂಡಿದ್ದೀನಿ. ಅಂದ್ರೆ ಈ ಕಾಂಬಿನೇಷನ್ ಯೂಶುವಲ್ ಆಗಿ ಇದು ಅದು ರೆಡ್, ಇದು ಒಂದು ಸ್ವಲ್ಪ ಆರೆಂಜ್ ಟೈಪಲ್ಲಿ ಬರುತ್ತೆ. ಈ
ನಗುವ ನಯನ ಮಧುರ ಮೌನ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ದೀಪಾ ಸಂತೋಷ್. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಿನ ವಿಶೇಷತೆ ಏನು ಅಂತಂದರೆ, ನಾಮಕರಣಕ್ಕೆ shopping ಮಾಡಿದ್ದೆ. ಲಾಸ್ಟ್ ಟೈಮು Mysore Silk ಸೀರೆದೇ ವಿಡಿಯೋನ ಮಾಡಿ ಹಾಕಿದ್ದೆ, ನಿಮ್ಮೆಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ. ಆ್ಯಕ್ಚುಲಾಗಿ ಫುಲ್ ಮೈಸೂರು ಸಿಲ್ಕ್ ಸ್ಯಾರೀಸೇ ವಿಡಿಯೋನ ಮಾಡಿದ್ದೀನಿ. Crepe silk and Mysore silk. Mysore silk ಯಾರಿಗೆ ತೊಗೊಳಕ್ಕಾಗಲ್ವೋ ಅವ್ರು ಕ್ರೇಪ್ ಸಿಲ್ಕಿಗೆ ಹೋಗ್ಬೋದಂತ. ಬಟ್ ಕ್ರೇಪ್ ಸಿಲ್ಕ್ ಏನಂತಂದರೆ Mysore Silk ಅಷ್ಟು ಕ್ವಾಲಿಟಿ ಇರಲ್ಲ. ಬಟ್ ವಿಡಿಯೋದಲ್ಲಿ ತೋರಿಸಿರೋ ಥರ ಏನು ಅಷ್ಟಿರಲ್ಲ. ಎಲ್ಲದನ್ನು ಲೈಕ್ ವಿಡಿಯೋದಲ್ಲಿ ನೋಡಿಬಿಟ್ಟು ನೀವು ಇದಾಗಬೇಡಿ. ಸೊ ಇನ್ಫ್ಯಾಕ್ಟ್ ನಂದೇ ವಿಡಿಯೋನ ನಾನು ಹೇಳ್ತಾ ಇದ್ದೀನಿ. ಕ್ರೇಪ್ ಸಿಲ್ಕ್ಗೂ ಮೈಸೂರು ಸಿಲ್ಕ್ಗೂ ತುಂಬಾ ಡಿಫ್ರೆಂಟ್ ಇದೆ. ಯಾವ ಥರ ಅಂತಂದರೆ, ಲೈಕ್ ಇನ್ ಕೇಸು ಶಿಫಾನ್ ಬಟ್ಟೆ ಥರ ಸಿ ಇದು ಏನದು Mysore Silk ಬರುತ್ತೆ. ಬಟ್ ಇದು ಕ್ರೇಪ್ ಸಿಲ್ಕ್ ಯಾವ ರೀತಿ ಬರುತ್ತೆ ಅಂದರೆ, ಲೈಕ್ ಮುದ್ದೆ ಮುದ್ದೆ ಟೈಪು, ಲೈಕ್ ಒಂಥರ ಆ ಫೋಟೋದಲ್ಲಿ ಕಾಣೋ ಥರನೇ ಇರಲ್ಲ ಅಲ್ಲಿ ಮೈಸೂರು ಕ್ರೇಪ್ ಸಿಲ್ಕ್, ಆ ರೀತಿ ಇರುತ್ತೆ. ಸೊ ಯಾರೆಲ್ಲ ಇಷ್ಟಪಟ್ಟು Mysore Silk ತಗೊಳ್ತೀರೋ Mysore Silk ಸ್ಯಾರಿನ ಇನ್ನೊಂದು ಎರಡು ಸಾವಿರ ಜಾಸ್ತಿ ಆದರೂ ಪರವಾಗಿಲ್ಲ, Mysore Silk ಸ್ಯಾರಿನೇ ತಗೊಳ್ಳಿ. ದಯವಿಟ್ಟು ಯಾರು ಕ್ರೇಪ್ ಸಿಲ್ಕ್ ಸ್ಯಾರಿಗೆ ಹೋಗೋಕ್ಕೆ ಹೋಗಬೇಡಿ, because ಆ ರೀತಿ ಬರೋದಿಲ್ಲ ಪ್ಯೂರಲ್ಲಿ. ಲೈಕ್ ಇನ್ ಶಾಪಲ್ಲಿ ಇದು ಮಾಡ್ತಾರಲ್ಲ, ಈಗ ಆನ್ಲೈನಲ್ಲಿ ಅಲ್ಲಿ ಇಲ್ಲಿ ಸೇಲ್ಸ್ ಮಾಡ್ತಿರ್ತಾರೆ, ಇನ್ ಇನ್ಸ್ಟಾಗ್ರಾಮು ಲೈಕ್ ಸೋಷಲ್ ಮೀಡ್ಯಾದಲ್ಲಿ ಸೇಲ್ ಮಾಡ್ತಾರಲ್ಲ, ಆ ರೀತಿ ಇರೋದೇ ಇಲ್ಲ. ನೀವು ದಯವಿಟ್ಟು ಮೋಸ ಹೋಗೋಕ್ಕೆ ಹೋಗಬೇಡಿ. ಸೊ ನೀವೇನಾದರೂ in case crepe silk saree ತೊಗೊಳ್ಬೇಕಾ, Mysore Silk saree ತೊಗೊಳ್ಬೇಕಾ ಅಂತ ಡಿಸೈಡ್ ಮಾಡಿಕೊಂಡು ಇನ್ನು ಎರಡು ಸಾವಿರ ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಮೈಸೂರು ಸಿಲ್ಕಿಗೆ ಹೋಗಿ. ಇನ್ಫ್ಯಾಕ್ಟ್ ಏನಂತಂದರೆ, ಲೈಕ್ ಆನ್ಲೈನಲ್ಲಿ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಬ್ಲೈಂಡಾಗಿ ಅಷ್ಟು ಕಾಸು ಕೊಟ್ಬಿಟ್ಟು ತೊಗೋಬೇಡಿ. ನಿಮ್ಮ ಯೋಚನೆ ಹೆಂಗಿರುತ್ತೋ ದಯವಿಟ್ಟು ಹೋಗಿ ಶಾಪ್ಗೆ ಹೋಗಿ ಸ್ವಲ್ಪ ಫ್ರೀ ಮಾಡ್ಕೊಳ್ಳಿ, ಶಾಪ್ಗೆ ಹೋಗಿಬಿಟ್ಟು ನೀವು ಸೀರೆನ ತಗೊಳ್ಳಿ ಅಂತ ನಾನು ಹೇಳೋದು. ಅದು ನನ್ನ ಅನಿಸಿಕೆ ಹೇಳ್ತಾ ಇದ್ದೀನಿ. ಬಟ್ ನಿಮ್ಮ ನಿಮ್ಮ ಅಭಿಪ್ರಾಯ ನಿಮಗೆ ಬಿಟ್ಟಿದ್ದು. ಸೊ ಎಲ್ಲರದು ಒಂದೇ ಥರ ಇರಲ್ವಲ್ಲ ಮೈಂಡ್ಸೆಟ್ಟು, ಸೊ ಅದಕ್ಕೆ ನಾನು ಹೇಳಿದೆ. ಇನ್ಫ್ಯಾಕ್ಟ್ ನಾನೇ ಕ್ರೇಪ್ ಸಿಲ್ಕ್ ಏನು ತೋರಿಸಿದ್ದೀನಲ್ಲ ಚೆನ್ನಾಗಿರುತ್ತೆ, ಬಟ್ Mysore Silk ಥರನೇ ಬರಲ್ಲ ಅದು. ಅಟ್ಲೀಸ್ಟ್ ಒಂದು ಸಾಫ್ಟಾಗಿ ಆದರೂ ಬರ್ಬೋದಲ್ವ, ಆ ಥರ ಬರೋದೇ ಇಲ್ಲ.
ಚೆನ್ನಾಗಿರುತ್ತೆ ಕಲರ್ಸ್ ಆಗಲಿ ಎಲ್ಲದನ್ನೂ ಆಗಲಿ. Four thousand five hundred five ತೌಸಂಡ್ವರೆಗೂ crepe ಸಿಲ್ಕೆ ಬರುತ್ತೆ, ಇನ್ ಪ್ಯೂರಲ್ಲಿ ಹೇಳ್ತಾ ಇದ್ದೀನಿ. ಸೊ ಅದನ್ನೇ ಇನ್ನೊಂದು ಎರಡು ಸಾವಿರ ರೂಪಾಯಿ ಹಾಕಿದರೆ ಮೈಸೂರು ಸಿಲ್ಕ್ ಸ್ಯಾರಿನೇ ಬರುತ್ತೆ, ಕಡಿಮೆ ಗ್ರಾಮಲ್ಲಿ ಬರುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಟೆನ್ ತೌಸಂಡ್ ಇತ್ತು ಅಂದರೆ ಚೆನ್ನಾಗಿರೋದು one eighty grams, eighty grams, ninety grams, one twenty grams ಆ ರೀತಿ ತೊಗೊಳ್ಬೋದು. ಸೊ ಅದಕ್ಕೇ ನಾನು ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ಮೈಸೂರು ಸಿಲ್ಕ್ ಸ್ಯಾರಿನ ತೊಗೊಳ್ಬೇಕಂತ ಆಲೋಚನೆ ಇದ್ದೀರಾ, ದಯವಿಟ್ಟು ಶಾಪ್ಗೆ ಹೋಗಿ ಬೈ ಮಾಡಿ. ಸೊ ಬನ್ನಿ, ನಾನು ಮೊನ್ನೆ ನಾಮಕರಣಕ್ಕೆ ಯಾವ ರೀತಿ shopping ಮಾಡಿದ್ದೀನಿ ಅನ್ನೋದನ್ನ ನಿಮ್ಮ ನಿಮ್ಮ ಹತ್ರ ತೋರಿಸೋಣ ಅಂತ, ನಿಮಗೆಲ್ಲ ತೋರಿಸೋಣ ಅಂತ ನಾನು ಏನು ಸೀರೆ ತೊಗೊಂಡಿದ್ದೀನಿ ಅಂತ. ಫಸ್ಟ್ ಒಂದು ಬಂದುಬಿಟ್ಟು ಈ ಸೀರೆ ತೊಗೊಂಡಿದ್ದೀನಿ, ಒಂದು ತ್ರೀ ಸೀರೆ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಒಂದು ಚೂರು ರೆಡ್ ಅಂದರೆ ಫುಲ್ ರೆಡ್ ಅಲ್ಲ, ರೆಡ್ ವಿತ್ ಬ್ಲೂ ಕಾಂಬಿನೇಷನ್ ಬರುತ್ತೆ ಈ ಸೀರೆ. ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ತುಂಬಾ ಚೆನ್ನಾಗಿ ಇಷ್ಟ ಆಯಿತು ಈ ಸೀರೆ, ಅದಕ್ಕೇ ತೊಗೊಂಡೆ. ಈ ಕಾಂಬಿನೇಷನ್ ಯೂಶ್ವಲ್ ಆಗಿ ಬರಲ್ಲ ಅಲ್ವಾ, ಸೊ ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಅಂತ ಹೇಳಿಬಿಟ್ಟು ಇದೊಂದು ಸೀರೆ ತೊಗೊಂಡೆ. ಇದ್ರದ್ದು ಪ್ರೈಸ್ ಬಂದುಬಿಟ್ಟು ಅದೇ ಸಿಲ್ಕ್ ಸ್ಟುಡಿಯೋದಲ್ಲಿ ಹೊಸದಾಗಿ ಓಪನ್ ಆಗಿದೆ ಅಂತ ಹೇಳಿದ್ನಲ್ಲ, ಅವರು ನನಗೆ ಲೈಕ್ ವ್ಲಾಗ್ನ ಮಾಡ್ಕೊಂಡಿರೋದಕ್ಕೆ ತುಂಬ ಜನ ನೀವು ಲೈಕ್ ವ್ಲಾಗ್ನ ಮಾಡ್ತಾ ಇದ್ದೀರಲ್ಲ ಅಂತ ಹೇಳಿಬಿಟ್ಟು ಒಂದು ರೇಂಜಲ್ಲಿ ಕೊಟ್ಟಿದ್ದಾರೆ. ಒಂದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಪೇ ಮಾಡೋದಕ್ಕೆ ಫೈವ್ ಪರ್ಸೆಂಟ್ ನನಗೆ ಆಫ್ ಕೊಟ್ಟಿದ್ದಾರೆ. ನೀವೇನಾದರೂ ನನ್ನ ಹೆಸರನ್ನ, ನನ್ನ ಚಾನಲ್ ಹೆಸರು ಹೇಳ್ಕೊಂಡು ಹೋದರೆ ಒಂದು ಸ್ವಲ್ಪ ಕಡಿಮೆ ಮಾಡ್ಬೋದು ಅನ್ನೋ. ಸೊ ಒಂದು ಸತಿ ಹೋಗಿ ವಿಸಿಟ್ ಮಾಡಿ, ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಕೇಳ್ತಾ ಇದ್ದೀರಾ ಅವ್ರದ್ದು ಅಡ್ರೆಸ್ ಹೇಳಿ ಅಡ್ರೆಸ್ ಹೇಳಿ ಅಂತ. ಸೊ ನನ್ನ ಬಿಲೋ ಹಾಕಿದ್ದೀನಿ, ಅವ್ರ ನಂಬರ್ ಹಾಕಿದ್ದೀನಿ, ದಯವಿಟ್ಟು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋದರೆ ನಿಮಗೆ ಅವ್ರು ಹೇಳ್ತಾರೆ ಅಡ್ರೆಸ್. ಸುದರ್ಶನ್ ಸಿಲ್ಕ್ ಆಪೋಸಿಟಲ್ಲೇ ಇರೋದು ಸಿಲ್ಕ್ ಸ್ಟುಡಿಯೋ ಅಂತ ಅವ್ರ ಶಾಪ್ ಹೆಸರು. ಸೊ ನೆಕ್ಸ್ಟ್ ಒಂದು ಸೀರೆ ಬಂದುಬಿಟ್ಟು ಇದು ಇದು ಅದು ರೆಡ್ಡು, ಇದು ಒಂದು ಸ್ವಲ್ಪ ಆರೆಂಜ್ ಟೈಪಲ್ಲಿ ಬರುತ್ತೆ. ಈ ಕಲರ್ ಸೀರೆ ಇರಲಿಲ್ಲ ನನಗೆ. ಆಮೇಲೆ ಸಿಲ್ವರ್ ಜರಿ ಇದು ಬಾರ್ಡರ್ ಬರುತ್ತೆ, ಅದಕ್ಕೋಸ್ಕರ ಈ ಕಲರ್ ಇರಲಿಲ್ಲ ಅಂತ ನನಗೆ ನನ್ನ ನನ್ನ ಮುಖಕ್ಕೆ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರನೇ ಇದನ್ನು ತಗೊಂಡೆ. ಸೊ ಇದನ್ನ ಹಾಕ್ಕೊಂಡು ನನ್ನ ನಾಮಕರಣಕ್ಕೆ ಹಾಕೊಳ್ತೀನಲ್ಲ, ಆವಾಗ ತೋರಿಸ್ತೀನಿ. ಬ್ಲೌಸ್ ಆಗಲಿ, ಲೈಕ್ ನನ್ನ ಮಗಳಿಗೂ ಕೂಡ ಇದೇ ಥರನೇ ನಾನು ಸ್ಟಿಚ್ ಮಾಡಿಸ್ತಾ ಇದ್ದೀನಿ, ಡಿಸೈನ್ ಅವ್ರಿಗೆ ಕೊಡ್ತಾ ಇದ್ದೀನಿ. ಲೈಕ್ ನೋಡೋಣ ಯಾ ಯಾವ ರೀತಿ ಬರುತ್ತೆ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ ನಾಮಕರಣ ದಿನ. ಸೊ ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದು ಸೀರೆ ತೊಗೊಂಡಿದ್ದೀನಿ. ಇದು ಗೋಲ್ಡ್ ಥರ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ. So gold with blue colour ಬರುತ್ತೆ, ಒಂಚೂರು ಡಾರ್ಕ್ ಬ್ಲೂ ಬರುತ್ತೆ ಇದು. ಇದು ಒಂದು ಥರ ಚೆನ್ನಾಗಿ ಕಾಣಿಸುತ್ತೆ ನನಗೆ. ಸೊ ಅದಕ್ಕೋಸ್ಕರ ಇದನ್ನು ಇವಾಗೇನು ಹೊಲಿಸೋದಿಲ್ಲ, ಸ್ವಲ್ಪ ಸಣ್ಣ ಆಗಿದ್ಮೇಲೆ. ಇವಾಗ ಮಗುಗೆ ಹಾಲು ಕೊಡ್ತಾ ಇದ್ದೀನಲ್ವ, ಸ್ವಲ್ಪ ಇನ್ನು ನಾನು ಸಣ್ಣ ಆಗಬೇಕು, ಸೊ ಆಮೇಲೆ ಹೊಲಿಸಿದ್ರೆ ಆಗುತ್ತೆ ಅಂತ ಇವಾಗೇನು ಹೊಲಿಸ್ತಾ ಇಲ್ಲ. ಬಟ್ ಇದನ್ನು ಮಾತ್ರ ಮೇನಾಗಿ ಬೇಕು ಅಂತ ಹೊಲಿಸ್ಕೊಳ್ತಾ ಇದ್ದೀನಿ. ಸೊ ಇದು ಸ್ಟಿಚಿಂಗ್ ಕೊಡ್ತೀನಿ ಅಲ್ವಾ, ಸೊ ಆವಾಗ ಯಾವ ರೀತಿ ನಾನು ಕೊಡ್ತೀನಿ ಅಂತ ಇದ್ರದ್ದು ಪ್ರೈಸ್ ಬಂದುಬಿಟ್ಟು ಹೊಲಿಸ್ತೀನಿ ಅಂತ ನಿಮಗೆ ಹೇಳ್ತೀನಿ. ಇದು ಇದ್ರದ್ದು ಪ್ರೈಸ್ ಬಂದುಬಿಟ್ಟು Five thousand nine fifty, almost fifty rupees ಕಡಿಮೆ, ಸಿಕ್ಸ್ ತೌಸಂಡೇ ಅಂದ್ಕೊಳ್ಳಿ. ಸೊ ಇದಕ್ಕೂ ಅಷ್ಟೇ ನಾನು ಕೊಟ್ಟಿರೋದು. ಇದಕ್ಕೂ ಆಲ್ಮೋಸ್ಟ್ ಫೈವ್ ತೌಸಂಡ್ ಏನೋ ಕೊಟ್ಟೆ, ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಆ ರೀತಿ ಕೊಟ್ಟೆ. ನನಗೆ Mysore Silk saree ತೊಗೊಳ್ಬೇಕಂತ ಇತ್ತು. Mysore Silk saree ತೊಗೊಂಡ್ರೆ ಡಬಲ್ ಕಲರಲ್ಲೇ ತೊಗೊಳ್ಬೇಕು, ಯಾಕಂದರೆ ಒಂದು ಸತಿ ಬೈ ಮಾಡೋದಲ್ವ, ಡಬಲ್ ಕಲರೇ ತೊಗೊಳ್ಬೇಕು. ಬಟ್ ನನಗೆ double colour like half and half ಬರುತ್ತಲ್ವ ಇವಾಗ Mysore Silk saree, ಸೊ ಆ ರೀತಿ ತೊಗೊಳ್ಬೇಕನ್ಸಿತ್ತು. ಅದು ತೊಗೊಂಡ್ರೆ ಇವಾಗ ನನ್ನ ಮಗಳಿಗೆ ಮ್ಯಾಚ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರನೇ ನಾನು ಅದನ್ನ ಸ್ಕಿಪ್ ಮಾಡಿಬಿಟ್ಟು ರೇಷ್ಮೆ ಸೀರೆನ ತೊಗೊಳಕ್ಕೆ ಆಯಿತು. ಆ್ಯಕ್ಚುಲಿ ಸ್ಯಾಟರ್ಡೆ ಹೋಗಿದ್ದೆ, ಸ್ಯಾಟರ್ಡೆ video ಮಾಡಿಕೊಂಡು ಈ ಸೀರೆ ತೊಗೊಂಡು ಬಂದೆ. ಮತ್ತೆ ನನಗೆ ಮೈಂಡ್ ಚೇಂಜ್ ಮಾಡಿ ಮೈಸೂರು ಸಿಲ್ಕ್ ಸ್ಯಾರಿಗೂ ನನ್ನ ಮಗಳಿಗೂ ಮ್ಯಾಚ್ ಆಗಲ್ಲ ಅಂತ ಹೇಳಿದರು ನಮ್ಮ ಡಿಸೈನರು. ಸೊ ಅವ್ರು ಹೇಳಿದ ಮೇಲೆ ಸರಿ ಆಯಿತು ಅಂತ ಹೇಳಿಬಿಟ್ಟು ಮತ್ತೆ ರೇಷ್ಮೆ ಸೀರೆ ತರೋಕಂತ ಹೋದೆ. ತುಂಬಾ ಚೆನ್ನಾಗಿ ಸಿಕ್ತು ನನಗೆ. ಎಷ್ಟು ಒಂದು ನಾಲ್ಕೈದು ಅಂಗಡಿನ ಹುಡುಕಿದ್ದೀನಿ, ನನಗೆ ಯಾವ ರೀತಿ ಬೇಕೋ ಅದು ಅದು ಆ ರೀತಿ ಸಿಕ್ಕೇ ಇಲ್ಲ. ಆಮೇಲೆ ಹೋಗಲಿ ಬಿಡು ಅಂತ ಹೇಳಿಬಿಟ್ಟು ಇದನ್ನ ಕಲರ್ನ, ಈ ಕಲರ್ ಇರಲಿಲ್ವಲ್ಲ, ಈ ಕಲರ್ನ ಪಿಕ್ ಮಾಡ್ಕೊಂಡು ಬಂದೆ. ಸೊ ಫೈನಲಾಗಿ ನಾನು ನಾಮಕರಣ ದಿನ ಹೊಲಿಸ್ತೀನಿ ಅಲ್ವಾ, ಹೊಲಿಸ್ಬಿಟ್ಟು ಸ್ಟಿಚ್ ಮಾಡಿಸ್ಬಿಟ್ಟು ನಾಮಕರಣ ದಿನ ಏನು ವೇರ್ ಮಾಡ್ತೀನಿ, ನಾನು ನನ್ನ ಮಗಳದ್ದು ಫೋಟೋ ಹಾಕಿರ್ತೀನಿ. ಸೊ ನೋಡೋಣ ಹೇಗೆ ಕಾಣಿಸುತ್ತೆ ಅಂತ ಅವತ್ತೇನೆ ನೋಡೋಣ. ಸೊ ಇದು ಮೂರು ಸ್ಯಾರಿ ಅಂತ ನಂಗೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ತೌಸಂಡ್ವರೆಗೂ ಬಂತು, ಒಂದು ಹ್ಞೂ ಟೆನ್ ಟು ಟ್ವೆಲ್ ತೌಸಂಡ್ವರೆಗೂ ಬಂತು. ಸೊ ಇಷ್ಟಾಯಿತು ಸೀರೆದು.
ಸೊ ನಾನು ಲಾಸ್ಟ್ ಟೈಮು ಒಂದು ಮೈಸೂರು ಸಿಲ್ಕ್ ಸ್ಯಾರಿದು ವಿಡಿಯೋನ ಹಾಕಿದ್ದೆ. ಅದರಲ್ಲಿ ನೀವು ನೋಡ್ಬೋದು ಕ್ರೇಪ್ ಸಿಲ್ಕಿಗೂ ಮತ್ತು ಮೈಸೂರು ಸಿಲ್ಕಿಗೂ ಏನು ಡಿಫ್ರೆನ್ಸ್ ಇದೆ ಅಂತ, ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೀವು ವಿಡಿಯೋದಲ್ಲಿ ಕ್ಲಿಯರಾಗಿ ನೋಡಿದರೆ ಗೊತ್ತಾಗುತ್ತೆ. ಯಾರದೇ ಆಗಲಿ, ನಂದೇ ಅಂತ ಆಗಲಿ, ಬೇರೆಯವ್ರದ್ದೇ ಆಗಲಿ, ಮೋಸ ಹೋಗೋಕ್ಕೆ ಹೋಗಬೇಡಿ. ನೋಡಿ ಒಂದ್ಸತಿ ಇವಾಗ ಹಾಕಿರ್ತೀನಿ ಈ ವಿಡಿಯೋದಲ್ಲಿ. ಫಸ್ಟು ಗ್ರೀನ್ ಕಲರ್ ತೋರಿಸಿರೋದು ಅದು ಕ್ರೇಪ್ ಸಿಲ್ಕು, ಹಾಗೆ ಬ್ಲೂ ಕಲರ್ ಸೀರೆ ತೋರಿಸಿರೋದು ಅದು pure Mysore silk saree. So ಇವಾಗ ವಿಡಿಯೋದಲ್ಲಿ ನೋಡಿ ನಿಮಗೆ ಗೊತ್ತಾಗುತ್ತೆ. ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅದನ್ನು.
Mysore Silk saree ಇದು ಪಲ್ಲು, ಬಾಡಿ ಫುಲ್ಲು ಈ ಥರ ಚೆಕ್ಸ್ ಬರುತ್ತೆ, ಸ್ಮಾಲ್ ಡಿಸೈನ್ ಬಾಕ್ಸ್ ಡಿಸೈನ್ ಬರುತ್ತೆ ಮೇಡಮ್.
ಹಾಂ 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 ಓಕೆ.
ಇದು ಬಂದು ನಿಮಗೆ ಮೈಸೂರು ಸಿಲ್ಕ್ ಮಿಕ್ಸ್ ಬರುತ್ತೆ.
ಹಾಂ
Five thousand three seventy five ಇದೆ ಮೇಡಮ್.
ಹ್ಞೂ
ಆಫರ್ ಡಿಸ್ಕೌಂಟ್ ಹೋಗಿ ನಿಮಗೆ ಫೋರ್ ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ. ಇದು ಸಾರಿ ಫುಲ್ಲು ಈ ಥರ ರಿಚ್ ಆಗಿದೆ, ರಿಚ್ ಬಾರ್ಡ್ರ್ ಇದೆ ನೋಡಿ
ಓಕೆ. ಹಾಂ ಓಕೆ ಓಕೆ. ಹಾಂ, ನೆಕ್ಸ್ಟ್ ತೋರಿಸಿ.
ಮೇಡಮ್. ಮತ್ತೆಲ್ಲ ಇದು ಬಂದು ಮೈಸೂರು ಸಿಲ್ಕ್ ಪ್ಯೂರ್ ಬರುತ್ತೆ, ಕೆ ಸಿ ಸಿ ಬರುತ್ತಲ್ಲ ಮೈಸೂರು ಸಿಲ್ಕ್ ಪ್ಯೂರ್ ಇದು, ಪ್ಯೂರ್ ಸಿಲ್ಕ್ ಪ್ಯೂರ್ ಇದು.
ಹಾಂ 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 ಓಕೆ ಓಕೆ.
ನಿಮಗೆ ಪಲ್ಲು ಈ ಥರ ಬರುತ್ತೆ.
ಹಾಂ
ಇದು ಬಂದು ಬ್ಲೌಸ್ ಪೀಸ್, ನಿಮಗೆ ಸಾರಿ ಫುಲ್ಲು ಈ ಥರ ಬರುತ್ತೆ ಮೇಡಮ್.
ಓಕೆ ಓಕೆ.
ಇದು ಬಂದು ನಿಮಗೆ ಫಿಫ್ಟೀನ್ ತೌಸಂಡ್ ಇದು.
ಹಾಂ ಫಿಫ್ಟೀನ್.
ಇದು ಬಂದು ಒನ್ ಫಿಫ್ಟಿ ಗ್ರಾಮ್ ಬಟ್ಟೆ ಚೆನ್ನಾಗಿದೆ, ಥಿಕ್ನೆಸ್ ಇದೆ ಮೇಡಮ್.
ಹಾಂ ಓಕೆ. ಹಾಂ ಥಿಕ್ನೆಸ್.
ಡಿಸ್ಕೌಂಟ್ ಆಗಿ ಟ್ವೆಲ್ ಟ್ವೆಲ್ ತೌಸಂಡ್ ಆಗುತ್ತೆ ಇದು.
ಹಾಂ ಆಯ್ತು, ಇದೊಂದು ತೋರಿಸು.
Twenty minutes later.
ಇದೆಲ್ಲ ಸೆಮಿ ಮೈಸೂರು ಸಿಲ್ಕ್ ಬರುತ್ತೆ.
ಹಾಂ, ಇದು ಯಾವ ರೇಂಜಲ್ಲಿ ಬರುತ್ತೆ?
ಇದೆಲ್ಲ ನಿಮಗೆ ಒಂದು ತ್ರೀ ತ್ರೀ ಆ್ಯಂಡ್ ಹಾಫು ಆ ಥರ ಬರುತ್ತೆ ನೋಡಿ.
ಹಾಂ, ಆ ರೇಂಜ್. ಓಕೆ, ಮೂರು ಕಲರ್ಸ್ ಇದೆ.
ಅದರಲ್ಲಿ ಬೇಕಾದರೆ ಒಂದು ಮೂರು ಕಲರ್ಸ್ ಬರುತ್ತೆ. ಇದೆಲ್ಲ ನಿಮಗೆ ಫಿಫ್ಟಿ ಗ್ರಾಮು, ಏಯ್ಟಿ ಗ್ರಾಮ್ ಸ್ಟಾರ್ಟಿಂಗ್ ಬೇಕಾದರೆ ನಿಮಗೆ ಮೈಸೂರು ಸಿಲ್ಕ್ ಇದು ಫಿಫ್ಟಿ ಗ್ರಾಮ್ ಬರುತ್ತೆ.
ಹಾಂ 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 ಇದು
ಸೆವೆನ್ ತೌಸಂಡ್, ಏಯ್ಟ್ ತೌಸಂಡ್ ಆ ಥರ ಬರುತ್ತೆ.
ಇದು
ನಾರ್ಮಲ್ ಸ್ಟಾರ್ಟಿಂಗ್ ಬೇಕಾದರೆ ಚಿಕ್ಕ ಬಾರ್ಡ್ರ್ ಇರೋದು ಬೇಕಾದರೆ ನಮಗೆ ಏಯ್ಟಿ ಗ್ರಾಮ್ ಸಿಗುತ್ತೆ.
ಹಾಂ ಹಾಂ
ಇದೆಲ್ಲ ಹಂಡ್ರೆಡ್ ಗ್ರಾಮ್ ಬರುತ್ತೆ ನೋಡಿ.
ಓಕೆ ಓಕೆ ಹಾಂ
ಇದು ಇದೆಲ್ಲ ಡಬಲ್ ಶೇಡ್ದು ಈ ಥರ ಹಾಫ್ ಆ್ಯಂಡ್ ಹಾಫ್ ಬರುತ್ತೆ.
ಹ್ಞೂ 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 ಹ್ಞೂ
ಈ ಥರ ಬಂದು ಇದು ಇದೆಲ್ಲ ನಿಮಗೆ ಒನ್ ಒನ್ ಟ್ವೆಂಟಿ ಹಂಡ್ರೆಡು.
ಹ್ಞೂ
ಇದು ನೋಡಿ, ಈ ಥರ ತ್ರೀ ಡಿ ಬರುತ್ತೆ.
ಇದು ಎಷ್ಟು ಬರುತ್ತೆ?
ಇದೆಲ್ಲ ಅಷ್ಟೇ ma'am, seven thousand, nine thousand ಈ ಥರ ಬರುತ್ತೆ ನೋಡಿ.
ಹಾಂ, Okay okay.
ಈ ಥರ
ಹಾಂ ಹಾಂ
ನೋಡಿ, ಇದು ಮಲ್ಟಿ ಇದೆ ನೋಡಿ, ಬುಟ್ಟಾಸು, ಬುಟ್ಟ ಸ್ಯಾರೀಸು ನೋಡಿ.
ಹಾಂ ಹಾಂ ಓಕೆ.
ಇದು ಪ್ರಿಂಟೆಡ್, ಪ್ರಿಂಟೆಡಲ್ಲಿ ಬರುತ್ತೆ.
ಹಾಂ, ಇದು ಏನು ರೇಂಜಲ್ಲಿ ಬರುತ್ತೆ ಮೇಡಮ್?
ಇದೆಲ್ಲ ಪ್ರಿಂಟೆಡ್ ನಿಮಗೆ ಫೋರ್ಟೀನ್ ತೌಸಂಡ್ ಚೇಂಜ್ ಬೀಳುತ್ತೆ ma'am. Fourteen, twelve, starting twelve thousand ಆ ಥರ ಬರುತ್ತೆ.
ಹ್ಞೂ ಹ್ಞೂ ಓಕೆ
ಇದು ನೋಡಿ, ಇದು ಡಬಲ್ ಕಲರ್
ಓಕೆ.
ಕಾಂಟ್ರಾಸ್ಟ್ ಇದು ನೋಡಿ.
ಹಾಂ,
ಅದರಲ್ಲಿ ಇದೊಂದು ಕಲರ್ಸ್ ಇದೆ, ಎಲ್ಲ ಬುಟ್ಟ ಕಾಂಬಿನೇಷನ್ ಆ್ಯಂಡ್ ಕಲರ್ಸು.
ಇದು ಚೆನ್ನಾಗಿದೆ.
ಇದು ನೋಡಿ, ಲೈಟ್ ಕಲರ್ಸು
ಇದು ಏನು ರೇಂಜಲ್ಲಿ ಬರುತ್ತೆ? ಟೆನ್ ತೌಸಂಡ್ವರೆಗೂ ಬರುತ್ತೆ.
ಟೆನ್ ತೌಸಂಡ್ ಆ ಥರ ಬರುತ್ತೆ ನೋಡಿ. ಅದರಲ್ಲಿ ಈ ಥರ ಈ ಕಲರ್ಸು ನೋಡಿ, ಈ ಥರ ಲೈನ್ಸು ಗಂಡ ಬೇರುಂಡ್ರ
ಓಕೆ. ಹಾಂ, ಓಕೆ. ಹಾಂ, ಗಂಡ ಬೇರೆ.
ಈ ಥರದಲ್ಲಿ ನೋಡಿ, ಈ ಥರ ಬರುತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಈ ಥರ ಲೈನ್ಸ್ ಬಿಟ್ಟು ಬೆಂಟೆಕ್ಸ್ ಬಾರ್ಡ್ರು ಇದು ನೋಡಿ, ಈ ಥರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವೇ ಕೊಟ್ಟಣ ಗಂಡ ಬೇರುಂಡ್ರ.
ಓಕೆ.
ಅದರಲ್ಲಿ ಬೇಕಾದರೆ ಕಲರ್ಸ್.
ಅದರಲ್ಲಿ ಗ್ರೀನು.
ಇದು ತ್ರೀ ಡಿ,
ಹ್ಞೂ ಹ್ಞೂ ಹ್ಞೂ
ತ್ರೀ ಡಿ ಬರುತ್ತೆ ನೋಡಿ.
ಹಾಂ, ಇದು ಬ್ಲೂ ಕಲರ್.
ನೀವು ಫ್ರೀಯಾಗ ಇಂದ ಒಂದೇ ಸತಿ ಬನ್ನಿ.
ಹಾಂ.
ಸೊ video ನ ನೋಡ್ಕೊಂಡು ಬಂದ್ರಲ್ಲ, ನಿಮಗೆಲ್ಲ ಏನು ಅನ್ನಿಸ್ತು? ಈ video ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care.